ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ಹೊಡೆಯುವ ಮೂಲಕ
ಓಂ ಶ್ರೀ ಗುರು ಶ್ರೀ ಗುರು ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಣ್ಣ ಬಸವಣ್ಣನವರ ಭಾವಚಿತ್ರಕ್ಕೆ ಉದ್ಘಾಟನೆ ಬಸವೇಶ್ವರ ಅವರ ಕಾರ್ಯಕ್ರಮ. ಒಂದು ಚಿಕ್ಕ ಬದಲಾವಣೆ. ಇವತ್ತಿನ ದಾಸೋಹದ ಮಾಡಿರ್ತಕ್ಕಂಥ ಶ್ರೀ ಶರಣ ಶ್ರೀ ವಸಂತ ಗೌಡ ಅವರಿಗೆ ಈ ಒಂದು ಕಮಿಟಿಯವರಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇರ್ತದ.
ಹ್ಮ್ ಹ್ಮ್ ಅವ್ರದ್ದು ಇದಕ್ಕೆ ಹ್ಮ್
ಆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಶರಣಶ್ರೀ ಅವರು. ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಅವರಿಗೆ ಸನ್ಮಾನವನ್ನು ಮಾಡುವುದರ ಮೂಲಕ.
ಮಾಡ್ರಿ ನೀವೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶರಣರಿಗೂ ಶರಣಾರ್ಥಿಯನ್ನು ಹೇಳುವುದರ ಮೂಲಕ ಮುಂದಿನ ಕಾರ್ಯಕ್ರಮವನ್ನು ಪ್ರವಚನ ಕಾರ್ಯಕ್ರಮ ಶರಣ ಶ್ರೀ ಬಸವ ರಾಜೇಶ್ವರಿ ಅಮ್ಮನವರಿಗೆ ವಹಿಸಿಕೊಡ್ತಾ ಇದ್ದೀವಿ ಮುಂದಿನ ಕಾರ್ಯಕ್ರಮ.
ಕರುಣಿ ಬಸವ, ಕಾಲಹರ ಬಸವ, ಕರ್ಮಹರ ಬಸವ, ನಿರ್ಮಳ ಬಸವ, ಶಿವಜ್ಞಾನಿ ಬಸವ, ನಿಮ್ಮ ಧರ್ಮವಯ್ಯ ಈ ಭಕ್ತಿಯ ಪಥವು. ಕರುಣಿ ಕಪಿಲಸಿದ್ಧ ಮಲ್ಲಿನಾಥಯ್ಯ, ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ ಬಸವಣ್ಣನವರನ್ನ ಎನ್ನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಸಿಂಧನೂರಿನ ಬಸವ ಕೇಂದ್ರ, ಮಹಿಳಾ ಬಸವ ಕೇಂದ್ರ, ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಸಮಿತಿ, ರಾಷ್ಟ್ರೀಯ ಬಸವ ದಳ, ಹಾಗೆ ಬಸವ ಚಾರಿಟಬಲ್ ಟ್ರಸ್ಟ್ ಎಲ್ಲ ಸಂಯುಕ್ತಾಶ್ರಯದಲ್ಲಿ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿ ಅಂಗವಾಗಿ ನಡೆಯತಕ್ಕಂಥ ಪ್ರವಚನ ಕಾರ್ಯಕ್ರಮದ ಆರನೇ ದಿನದ ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಸಂಗೀತದ ಸುಧೆಯನ್ನು ಉಣಿಸಿರ್ತಕ್ಕಂಥ ಸಂಗೀತ ಬಳಗದವರಲ್ಲಿ, ಅದೇ ವೇದಿಕೆ ಮೇಲೆ ಉಪಸ್ಥಿತರಿದ್ದಂಥ ಎಲ್ಲ ಗಣ್ಯರಲ್ಲಿ, ಇಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣ. ನಿನ್ನೆ ದಿನ ದೇವರ ಅಸ್ತಿತ್ವ, ದೇವರ ಸ್ವರೂಪವನ್ನು ಕುರಿತು ಸ್ವಲ್ಪ ಮಟ್ಟಿಗೆ ನೋಡಿದ್ವಿ. ಶರಣರು ಕೊಟ್ಟಂತ ಧರ್ಮ ಏನಿದೆ, ದೇವರಲ್ಲಿ ನಂಬಿಕೆ ಇದ್ದಂಥ ಸೇಶ್ವರವಾದಿ ಧರ್ಮ ಇದು. ದೇವರೊಬ್ಬನಿದ್ದಾನೆ ಅಂತಕ್ಕಂಥ ನಂಬುವಂಥ ಧರ್ಮ, ಆತನ ಮೇಲೆ ಪರಿಪೂರ್ಣ ವಿಶ್ವಾಸ ಇಡುವಂಥ ಧರ್ಮ ಇದು. ಆ ಪರಾತ್ಪರ ವಸ್ತು ಜಗತ್ತಿನಲ್ಲಿ ಹೇಗಿದೆ, ಈ ವಿಶ್ವದಲ್ಲಿ ಹೇಗಿದೆ ಅಂದ್ರೆ ಅದು ಸರ್ವವ್ಯಾಪಿ, ಸರ್ವಶಕ್ತ, ಅಣು ಅಣುವಿನಲ್ಲೂ ಮಹತ್ ಮಹತ್ತಿನಲ್ಲಿ ಓತಪ್ರೋತವಾಗಿ ತುಂಬಿದೆ. ಆ ಪರಾತ್ಪರ ವಸ್ತುವನ್ನ ನಮಗೆ ಚುಳುಕಾಗಿ ಮಾಡಿ ಗೋಲಾಕಾರದ ಇಷ್ಟಲಿಂಗವನ್ನಾಗಿ ಮಾಡಿ ಕೊಟ್ಟಂತವರು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು. ದೇವರು ನಿರಾಕಾರ, ನಿರಂಜನ, ಎಲ್ಲ ಕಡೆ ಸರ್ವವ್ಯಾಪಿ, ಸರ್ವಶಕ್ತ, ಓತವ ಪ್ರೋತವಾಗಿ ತುಂಬಿದ್ದಾನೆ ಅಂದಾಗ ಮತ್ತೆ ಏನಾದ್ರ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ನಾವು ಏನನ್ನೇ ತಿಳ್ಕೊಳ್ಬೇಕಾದ್ರೆ ಒಂದು ಕುರುಹು ಬೇಕು ಮನುಷ್ಯನಿಗೆ. ಕುರುಹಿನಿಂದ ಅರಿವು, ಸಾಧ್ಯ. ಕುರುಹು ಇಲ್ಲದೆ ಇದ್ರೆ ಮನುಷ್ಯನಿಗೆ ಅರಿವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನಲ್ಲಿ ನಾವ್ ಏನನ್ನೇ ನೋಡ್ಬೇಕಾದ್ರೆ ಒಂದಿಷ್ಟು ಯಾರಾದ್ರೂ ಕಾವಿ ಬಟ್ಟೆ ಹಾಕೊಂಡು ಬಂದ್ರೆ ಆ ಬಟ್ಟೆಯನ್ನ ನೋಡಿದ ತಕ್ಷಣ ಈತ ಯಾರೋ ಸನ್ಯಾಸಿ ಇರಬೇಕು ಅಂತ ಆ ಕುರುಹನ್ನ ನೋಡಿ ನಮ್ಗೇನಾಗುತ್ತೆ, ಅರಿವಾಗ್ತದೆ. ಯಾರೋ ಒಬ್ಬ ಕಾಕಿ ಬಟ್ಟೆ ಹಾಕೊಂಡು ಬಂದ ಅಂದ್ರೆ ಈತ ಪೊಲೀಸ್ ಇರಬೇಕು ಅಂತ ಬಟ್ಟೆಯನ್ನ ನೋಡಿ ನಮಗೆ ಅರಿವಾಗ್ತದೆ. ಒಬ್ಬ ಹೆಣ್ಮಗಳ ಕೊರಳಲ್ಲಿ ಮಾಂಗಲ್ಯ ಇತ್ತು ಅಂದ್ರೆ ನಿನಗೆ ಮದುವೆ ಆಗಿದೆ ಅಂತ ಕೇಳಕ್ ಹೋಗಲ್ಲ. ಅದು ಮುತ್ತೈದೆಯ ಕುರುಹು, ಆಕೆ ಮದುವೆ ಆಗಿದೆ ಅಂತ ನಾವು ಆ ಕುರುಹನ್ನ ನೋಡಿದ ತಕ್ಷಣ ತಿಳ್ಕೊಳ್ತೇವೆ. ಈ ಜಗತ್ತಿನಲ್ಲಿ ನಾವ್ ಏನನ್ನೇ ತಿಳ್ಕೊಳ್ಬೇಕಾದ್ರೆ ಒಬ್ಬ ಯಾರೋ ಬಿಳಿ ಕೋಟ್ ಹಾಕೊಂಡು ಬಂದಿದ್ದ ಅಂದ್ರೆ ಅವ್ನು ಡಾಕ್ಟ್ರು ಅಂತ ತಿಳ್ಕೊತೀವಿ, ಕರಿ ಕೋಟ್ ಹಾಕೊಂಡು ಬಂದಿದ್ದ ಅಂದ್ರೆ ಆತನನ್ನ ವಕೀಲರು ಅಂತ ತಿಳ್ಕೊಳ್ತೀವಿ. ಯಾರಾದ್ರೂ ಅಳ್ತಿದ್ರು ಅಂದ್ರೆ ಆತನಿಗೆ ದುಃಖ ಆಗಿದೆ ಅಂತ ತಿಳ್ಕೊತೀವಿ, ನಗ್ತಾ ಇದ್ರು ಅಂದ್ರೆ ಸಂತೋಷ ಆಗಿದೆ ಅಂತ ತಿಳ್ಕೊತೀವಿ. ಈ ಕುರುಹುಗಳು ನಮಗೆ ಹೆಂಗ ಅರಿವನ್ನ ಕೊಡ್ತವೆ, ಹಾಗೆ ಪರಾತ್ಪರ ವಸ್ತು ನಿರಾಕಾರ ನಿರಂಜನ ಸರ್ವವ್ಯಾಪಿ ಸರ್ವಶಕ್ತ, ಆತನನ್ನ ತಿಳ್ಕೊಳ್ಬೇಕಾದ್ರೆ ಈಗ ಉದಾಹರಣೆ ಭಕ್ತಿ ಅನ್ನೋದು ನಿರಾಕಾರ, ಪೂಜೆ ಅನ್ನೋದು ಸಾಕಾರ. ಭಕ್ತಿ ನಿರಾಕಾರ, ಪೂಜೆ ಸಾಕಾರ. ಭಾವ ನಿರಾಕಾರ, ಭಾಷೆ ಸಾಕಾರ. ಅರ್ಥ ನಿರಾಕಾರ, ಶಬ್ದ ಸಾಕಾರ. ಜ್ಞಾನ ನಿರಾಕಾರ, ಪುಸ್ತಕ ಸಾಕಾರ. ನಿರಾಕಾರ ವಸ್ತುವನ್ನ ತಿಳ್ಕೊಳ್ಳಿಕ್ಕೆ ಸಾಕಾರವಾಗಿರ್ತಕ್ಕಂಥ ವಸ್ತುಗಳು ಮನುಷ್ಯನಿಗೆ ಬೇಕು. ಹಾಗಾಗಿ ನಿರಾಕಾರವಾಗಿರ್ತಕ್ಕಂಥ ಪರಮಾತ್ಮನನ್ನ ಹ್ಮ್ ಎಲ್ಲರೂ ಹೋಗ್ತೀರೇನಲ್ಲಿ ಸ್ವಲ್ಪ?